ಅಯ್ಯೋ, ಇನ್ನೊಂದು ಹದಿನೈದು ದಿವಸ ಅನ್ಬೇಕಾರೆ ಕಾಲೇಜಿಗೆ ಹೋಗ್ಬೇಕು. ಹದಿನೈದು ದಿವಸನೂ ಇಲ್ಲಪ್ಪ. ಎಲ್ಲ ಸಮ್ ಮಾಡಿ ಇಟ್ಕೋಬೇಕು. Second year P U C ಆ ಶ್ರೀನಿಧಿ ಎಷ್ಟು ಬಟ್ಟೆ ತಗೊಬರ್ತದೇನೋ. ಹೇಳ್ತಿತ್ತು ಮೊದಲೇ, ಸೆಕೆಂಡ್ ಪಿ ಯು ಸಿಗೆ ಸುಮಾರು ಬಟ್ಟೆ ಇರಬೇಕು. ಹೌದು, ಹೋದ ಕೂಡಲೇ ಒಂದು ಫಂಕ್ಷನ್ ಆಗ್ತದಲ್ಲ, ಇನಾಗ್ರೇಷನ್, ಅದಕ್ಕೆ ಬೇಕು. ಹೋದ ವರ್ಷ ಹಾಕ್ದವನೇ ಹಾಕದು ಹೆಂಗೆ? ಇಲ್ಲ, ನಾನು ಹೋಗಾರು ಹೋಗ್ಬೇಕಿತ್ತು ನಾನು ದೊಡ್ಡಮ್ಮರ ಮನೆಗೆ ಈ ಸತಿ. ನಮ್ಮ ಅಮ್ಮ ಒಬ್ಳು ಸ್ವಂತ ದೊಡ್ಡಮ್ಮೇನಲ್ಲ ಬೇಡ ಅಂತು, ಅವ್ರು ಎಂತ ಕೊಡೋದು ಇಲ್ಲ, ಎಂತ ಖೋತಿಯ ಅಂತ. ಒಂದು ಜೊತೆ ಬಟ್ಟೆನಾರು ಕೊಡ್ತಿದ್ರೆ ಇಲ್ಲಿದ್ರೆ ಯಾವಾರು ಹಳೆವಾರು ಸಿಕ್ತಿದ್ವು ಅವು ಅಕ್ಕರವು, ಅವನಾರು ತೊಗೊಬರ್ಬೋದಿತ್ತು. ಎಲ್ಲ ಹಾಕ್ತಾರಪ್ಪ, ಹಳೆ ಬಟ್ಟೆನೂ ಹಾಕಿ ಬರ್ತಾರೆ. ಕೆಲವರು ಅಂತೂ ದೇವರೇ ಹೊಸವಿದ್ದಂಗೆ ಇರ್ತವೆ. ಕೆಲಸ ಮಾಡ್ತೀನಿ, ಇನ್ನು ಹದಿನೈದು ದಿವಸ ಟೈಮ್ ಅದೇ, ಹೆಂಗಿದ್ರು ಹೋಗ್ತೀನಿ. ಒಂದು ಎರಡು ಜೊತೆನಾರು ಹಳೆವಾದರೂ ಹಳೆವು ತೊಗೊಬರ್ತೀನಿ. ಅಪ್ಪನ ಹತ್ರ ದುಡ್ಡು ಕೊಡಿಸ್ತೀನಿ ಅಂದದೆ, ಎಂತ ಮಾಡ್ತದೆ ಏನೋ. ಎರಡು ಸಾವಿರ ರೂಪಾಯಿ ಯಾರು ಕೊಟ್ಟಿದ್ರೆ ದೊರ್ಗುಡ್ಸಿನಪ್ಪ, ಹಂಗೆ ಎರಡು ಸಾವಿರ ರೂಪಾಯಿ ದೊರ್ಗುಡ್ಸಿನಿ ನಾನು. ಅದ್ರದ್ದು ಕೊಡ್ತೀನಿ ಅಂದದೆ. ಒಂದು ವಾಚ್ ತೊಗೊಂಡಿದ್ರೆ ಆತಿತ್ತು ಈ ಸತಿ. ಎಲ್ಲರ ಹತ್ರನೂ ವಾಚಲ್ಲೇ ಮೊಬೈಲ್ ಇರೋ ವಾಚ್ ತಗೋತಾರೆ, ನನ್ನ ಹತ್ರ ವಾಚು ಇಲ್ಲ, ಮೊಬೈಲು ಇಲ್ಲ. ಹೋಗ್ಲಿ ಬಿಡತ್ಲೆ, ಮೊಬೈಲಾರು ಬೇಡ, ಒಂದು ವಾಚಾರು ಕೊಡಿಸ್ತಿದ್ರೇನು. ಅಪ್ಪ ಈಗ ಯಾಕೋ ಸ್ವಲ್ಪ ನನ್ನ ಮೇಲೆ ನಂಬಿಕೆ ಬಂದಂಗೆ ಅದೇ, ಈ ಸತಿ ಎಂತ ಬೇಕಾದ್ರೂ ಕೊಡಿಸ್ತಾರೆ. ಬಟ್ಟೆ ಸಮ್ ಮಾಡ್ಕೋಬೇಕಲ್ಲ. ಓ ಹೌದಲ್ಲ, ಸೆಂಡ್ ಆಫಿಗೆ ಒಂದು ಆಗ್ಬೇಕು. ಸೆಂಡ್ ಆಫಿಗಾರು ಸುಮಾರು ದಿನ ಅದೇ, ಅಷ್ಟೊತ್ತಿನೊಳಗೆ ಎಂತಾರು ಒಪ್ಪಟ್ಟು ಮಾಡಿ ಜೊತೆ ಬಟ್ಟೆ ಹೊಲಿಸ್ಕಿತೀನಿ. ಹೋದ ಸತಿ ಅಂತೂ ಮೂರೇ ಜೊತೆ ಬಟ್ಟೆಲಿ ಹೋಗಿ ಬಂದೆ. ಈ ಸತಿನಾರು ಒಂದು ಏಳೆಂಟು ಜೊತೆನೂ ಇಲ್ಲದೆ ಇದ್ದರೆ. ಆ ಶ್ರೀನಿಧಿ ಬಟ್ಟೆ ಥರದ್ದೇ ಚಪ್ಪಲಿನೂ ಹಾಕ್ತದೆ. ಹೆಂಗಾರ ಮಾಡೋ ಒಂದು ಎರಡು ಜೊತೆ ಚಪ್ಪಲಿ ತೊಗೊಂಡಿದ್ರೆ ಆತಿತ್ತು. ಕೆಲಸ ಮಾಡಬೇಕು, ನಮ್ಮ ಅಮ್ಮನ್ನೂ ಒಂದು ಜೊತೆ ತಗೊಳಕ್ಕೆ ಹೇಳ್ತೀನಿ. ಆದರೆ ಒಂದೊಂದು ದಿವಸ ಹಾಕ್ಕೊಂಡು ಹೋಗೋಕೆ ಆತದ, ಹಾಕ್ಕೊಂಡು ಹೋಗ್ದೆ. ಮಳೆಗಾಲದಲ್ಲಿ ಎಲ್ಲರೂ ಸ್ವೆಟರ್ ಹಾಕಿ ಬರ್ತಾರೆ. ನಾನು ಅಮ್ಮ ಅಡಿಕೆ ಸ ಅಡಿಕೆಗಳ ಟೈಮಲ್ಲಿ ಹಾಕ್ಕೊಂಡು ಹೋಗಿ ಚೊಗರಿಡ್ಸಿಟ್ಟದೆ, ಹಾಕ್ಕೊಂಡು ಹೋಗಂಗಿಲ್ಲ. ಒಂದು ಸ್ವೆಟರು ತಗೋಬೇಕು ಲೆಕ್ಕ ಅಂದರೆ. ಇಲ್ಲಪ್ಪ, ಅಷ್ಟಕ್ಕೆಲ್ಲ ಎಲ್ಲಿ ದುಡ್ಡು ಕೊಡ್ತಾರೆ? ಇವಕ್ಕೆಲ್ಲ ಒಂದೇ ದಾರಿ ಅಂದರೆ ದೊಡ್ಡಮ್ಮರ ಮನೆಗೆ ಹೋಗ್ಬೇಕು. ಅಲ್ಲಿ ಅಕ್ಕರ ಹಳೆ ಗ್ಯಾರಂಟಿ ಸಿಗ್ತವೆ. ಅವ್ರಿಗೇನೋ ಓದಾಗಿದೆ, ಕೆಲ್ಸಕ್ಕೆ ಸೇರಾಗಿದೆ, ಎಂತೆಂತ ಬೇಕಾದ್ರೂ ತಗೋತಾರೆ. ಒಂದು ಎರಡು ಮೂರು ತಿಂಗಳು ಹಾಕಿ ಹಂಗೆ ತೆಗೆದು ಯಾರ್ಯಾರಿಗೋ ಕೊಡ್ತಾರೆ. ನಾನು ಯಾಕೆ ತಗೊಬರ್ಬಾರ್ದು? ಹಾಂ, ಸದ್ಯ ಸಿಕ್ತು. ಈ ಸೀರೆನೇ ಹುಡುಕ್ತಾ ಇದ್ದೆ ಅಮ್ಮಂದು. ಅಮ್ಮೇನು ಇದನ್ನು ಎಲ್ಲಿ ಉಡಲ್ಲ ಏನಿಲ್ಲ. ಒಂದು ಚೂಡಿದಾರ ಹೊಲಿಸ್ಕಿಬೋದು ಇದರಲ್ಲಿ. ಚೂಡಿದಾರ ಹೊಲ್ಸದ ಉದ್ದ ಲಂಗ ಬ್ಲೌಸ್ ಹೊಲ್ಸೋದ? ಬೇಡಪ್ಪ, ರೇಷ್ಮೆ ಆದರೆ ಲಂಗ ಬ್ಲೌಸ್ ಹೊಲಿಸ್ಬೋದು, ಇದರಲ್ಲೆಲ್ಲ ಚೂಡಿದಾರನೇ ಹೊಲಿಸ್ತೀನಿ. ಟಾಪು ಪ್ಯಾಂಟು ಎಲ್ಲ ಇದರಲ್ಲೇ ಹೊಲ್ಕೊಡಿ ಅಂತೀನಿ, ಏನಾಗ್ತದೆ? ಇದು ಹೇಳ್ತಿತ್ತು ಟಾಪ್ ಮಾತ್ರ ಆಗೋದು, ಟಾಪಿಗೆ ಎಷ್ಟು ಬೇಕು? ಸ್ಲೀವ್ಲೆಸ್ ಹಾಕಿದ್ರೆ ಈಗ ಹೆಂಗೂ ಅಪ್ಪ ಏನು ಹೇಳಲ್ಲ. ಸ್ಲೀವ್ಲೆಸ್ ಟಾಪ್ ಎರಡು ಹೊಲಿಸ್ಬೋದು, ಆದ್ರೆ ಒಂದೇ ಥರದ ಎರಡು ಇಟ್ಕೊಂಡೆ ಅಂತ ಮಾಡೋದು ಸುಮ್ಮನೆ ಹೊಲ್ಗಿ ಚಾರ್ಜಿಗ. ಯಾರು ಇದು ಮಾಡಿದರೆ ನಾನೊಂದು ಅದೊಂದು ಇಲ್ಲಪ್ಪ. ಥೂ, ಅಣ್ಣ ಹುಟ್ಟ ಬದಲು ತಂಗಿನಾರೋ ಇಲ್ಲ ಅಕ್ಕನಾರೋ ಹುಟ್ಟಿತ್ತಾನು, ನಮ್ಮ ನಮ್ಮ ಬಟ್ಟೆ ಬದಲಾಯಿಸ್ಕೋಬೋದಿತ್ತು. ನಾನು ಒಬ್ಬಳೇ ಎಂಥ ಥರ ಆಗಲಿ ಅಮ್ಮನ ಹತ್ರ ಕೇಳ್ತೀನಿ. ಇದರಲ್ಲಿ ಹಾಂ ಅರ್ಧ ಸೀರೆ ಟಾಪ್ ಹೊಲಿಸಿ ಅರ್ಧ ಸೀರೆ ವೇಲ್ ಮಾಡ್ಬೋದು. ಹಾಂ, ಇದಕ್ಕೆ ಬ್ಲೂ ಲೆಗಿನ್ ಹಾಕ್ಬೋದು. ಆತು ಆತದು ಚಲೋ ಎಂತಕ್ಕೂ ಅಮ್ಮನ ಹತ್ರ ಹೊಲ್ಸ್ಕಿತೀನಿ ಅಂತ ಹೇಳ್ಬೇಕು, ಅಮ್ಮ ಒಪ್ಬೇಕು. ಅಲ್ಲ ಬೆಳ್ಳಿ ಅಲ್ಲಿ ಕರಿತಿದ್ದೀನಿ, ಇಲ್ಲೆಂತ ಮಾಡ್ತಿದ್ದೆ? ಅಲ್ಲ ಸೀರೆ ಎಲ್ಲ ಎಂತ ಕೆಳಗೆ ಕೆಳಗೆ ಹಾಕ್ತಿದ್ದೀಯೆ? ಅಯ್ಯೋ ಮತ್ತೆ ಇಂಬುಳ್ಸಿ ಇಡ್ಬೇಕಾರೆ ಸಾಕತ್ತದ ಅದನ್ನ. ಇಡಲೆ ಇಡಿ ಅಂತ ಎಂತ ಸೀರೆ ಉಟ್ಕೊಂಡು ಹೋಗ್ತೀಯೇನೆ ಎಲ್ಲಿಗೆ? ಅದು ಉಡೋದಾದ್ರೆ ಉಟ್ಕೊಂಡು ಹೋಗು, ನಾನೇನು ಬೇಡ ಅನ್ನಲ್ಲ. ಕುಬ್ಸ ಆತದ ನಂದ, ನನ್ನ ಕುಬ್ಸನೇ ಹಾಕೊಂಡು ಉಡೋದಾದ್ರೂ ಉಟ್ಕ. ಮಾತ್ರ ಹುಲ್ಗಿ ಬಿತ್ತಂಡು ಹಾಗೆ ಸಮ್ ಮಾಡಿ ಇಡ್ಬೇಕು. ನಂಗೆಲ್ಲಾರು ಹೊರ್ಕತಿಗೆ ಉಟ್ಕೊಂಡು ಹೋಗ್ಬೇಕು ಅಂದ್ರೆ ಆಗಲ್ಲ ಕಡಿಕೆ. ಅದಕ್ಕಿಂತ ಘನ ಸೀರೆ ಅದಾವಪ್ಪ, ಅದನ್ನೇ ಅಂತ ತೆಗಿತಿದ್ದೀಯೇ? ಅಯ್ಯೋ ಅಮ್ಮ, ಆ ಸೀರೆ ಉಟ್ಕೊಂಡು ಯಾವ ಸಂತಿಗೆ ಹೋಗ್ಲಿ ಮರತಿ ನಾನು? ಸೀರೆ ಉಡಕ್ಕಲ್ಲ, ಅದನ್ನು ಟೈಲರ್ ಹತ್ರ ಹೋಗಿ ಅವ್ರು ಹೇಳ್ಯಾರೆ ಹಳೆ ಸೀರೆ ಇದ್ರೆ ತಂದು ಕೊಡು, ಚೂಡಿದಾರ ಹೊಲ್ಕೊಡ್ತೀನಿ ಅಂತ. ಒಂದು ಚೂಡಿದಾರ ಹೊಲ್ಸ್ಕಿತೀನಿ ಅಮ್ಮ. ಈ ಸತಿ ಸುಮಾರು ಬಟ್ಟೆ ಬೇಕಲ್ಲ, second year P U C ಗೊತ್ತಾ, ಇದೇ ವರ್ಷ ಲಾಸ್ಟು, ಮತ್ತೆ ಆ ಕಾಲೇಜಿಗೆ ಹೋಗಲ್ಲ. ಎಲ್ಲ ಎಷ್ಟೆಷ್ಟು ಬಟ್ಟೆ ಹಾಕಿ ಬರ್ತಾರೆ ಗೊತ್ತಾನ. ಒಂದು ಚೂಡಿದಾರ ಹೊಲ್ಸ್ಕಿತೀನಿ ಅಮ್ಮ, ಅದನ್ನೇ ನೀನು ಎಲ್ಲಿಗೂ ಉಡಲ್ಲಲ್ಲ. ಹಾಂ ಹಾಂ ಒಳ್ಳೆಲ್ಲ ಕೇಳಿದೆ. ಆ ಸೀರೆ ಎಲ್ಲಿಗೂ ಉಡ್ಲಿ ಬಿಡ್ಲೆ, ನಿನ್ನಪ್ಪ ಗೌರಿ ಹಬ್ಬದಲ್ಲಿ ಕೊಡಿಸಿದ್ದಪ್ಪ ಅದ, ನಾನು ಅದನ್ನು ಎಲ್ಲೂ ಹಾಳು ಮಾಡ್ಕೊಳಲ್ಲ. ಅದ್ರ ಮೇಲೆ ಅಂತ ಕೊಂಡ್ಬಿತ್ತು ಮರತೆ. ಬೇರೆ ಯಾವ್ದಾರು ತಗ, ಬೇರೆ ಯಾವ್ದಾರು ತೆಗೆದು ಹೊಲ್ಸ್ಕೊಳದಾರು ಹೊಲ್ಸ್ಗೆ. ಎಂತ ಒಂಥರ ಲಡ್ಡಲನೇ, ಹೊಲ್ಗಿ ಚಾರ್ಜಿಗೆ ಸೈಯೇನ, ಎಂಥದಾರಾಗಲಿ ಹೊಲ್ಸ್ಗೆ ಮಾತ್ರ ಆ ಸೀರೆ ಕೊಡಲ್ಲ. ಅಯ್ಯಯ್ಯೋ ಒಳ್ಳೆ ಕತೆ ಹೇಳ್ತೀನಿ ನೀನು. ಅಯ್ಯೋ ಅಮ್ಮ, ಅದನ್ನು ಬದಿ ಇಟ್ಟರು ಅಡ್ಡಿಲ್ಲ, ನಾನು ಹಾಕೊಂಡು ಹೋಗ್ಬಾರ್ದು ಅಂತೀಯಲ್ಲ, ಹೋಗಲಿ ಬಿಡು. ಹಂಗಾರೆ ಬೇರೆ ಯಾವ್ದಾರು ತಗೋತೀನಿ, ಮಾತ್ರ ಆಗಲ್ಲ ಅನ್ಬಾರ್ದು ನೀನು. ಹಂಗಾರೆ ಎರಡು ತಗೊಂಡ್ಲಾ? ಎರಡು ಚೂಡಿದಾರ ಹೊಲ್ಸಿತೀನಿ ಅಮ್ಮ. ಈ ಸತಿ ಸೆಕೆಂಡ್ ಪಿ ಯು ಸಿ, ಇನ್ನೂ ಕಾಲೇಜಿಗೆ ಹೋಗಲ್ಲ ನಾನು, ಇದೇ ಲಾಸ್ಟು. ಎಷ್ಟು ಜೊತೆ ಬಟ್ಟೆ ಹಾಕಿ ಬರ್ತಾರೆ ಗೊತ್ತಾ ಎಲ್ಲರೂ, ನನ್ನ ಹತ್ರ ಎಂತ ಅದೇ ನೋಡು. ಕಡೆಗೆ ಇದ್ರ ಮಗಳು ಹೌದು, ಒಂದೇ ಜೊತೆ ಬಟ್ಟೆ ಹಾಕಿನ ಬಸ್ಸಿಗೆ ಬರ್ತಿರ್ತದೆ ಅಂತಾರೆ ಗೊತ್ತಾನು. ಎಲ್ಲ ಐವತ್ತು ಅರುವತ್ತು ಜೊತೆ ಬಟ್ಟೆ ಅದಾವೆ ಅಮ್ಮ. ಇವತ್ತೊಂದು ಜೊತೆ ಹಾಕಿದ್ರೆ ಇನ್ನು ನಾಲ್ಕೈದು ತಿಂಗಳು ಬಿಟ್ಟು ಮತ್ತೊಂದು ಜೊತೆ ಹಾಕ್ತಾರೆ ಗೊತ್ತಾನು. ಅಲ್ಲಿ ತನಕ ಹಾಕ್ತಾನೆ ಇರ್ತಾರೆ, ಹೊಸ ಸಾವು ಹೊಸ ಸಾವು. ನಾನು ಮಾತ್ರ ಹಾಕಿದ್ನೇ ಹಾಕಬೇಕು. ಒಂದೊಂದು ಸತಿ ಐರನ್ ಮಾಡ್ಕೊಳಕ್ಕೂ ಬಿಡಲ್ಲ ನೀನು. ಈ ಪುರಾಣ ಮಾಡ್ತಾ ಕೂರ್ಬೇಡ ಈಗ. ನನ್ನ ಹತ್ರ ಹೇಳೋಕ್ಕೆ ಅಪ್ಪನ ಹತ್ರ ಹೊಲಕ್ಕೇನೆ ಒಂದು ಜೊತೆ ಬಟ್ಟೆ ಹಾಕ್ಬೇಕು ಅಂತ. ನಾನೊಂದು ಸೀರೆ ತೆಗಿತೀನಿ. ಸೀರೆ ತಗೊಂಡೆ ಯಾಕಾಲ ಆತೇನು ನಿನ್ನಪ್ಪನ ಆ ದುಡ್ಡು ಇಟ್ಟಿಟ್ಟಿ ಅಂತ ಮಾಡ್ತಾರ, ನಂಗಂತೂ ಗೊತ್ತಾಗಲ್ಲ. ಅಡಿಕೆ ಖರ್ಚು ಹಾಕ್ದಕ್ಕೂ ಕೊಟ್ಟೆ ಕೊಡ್ತೀನಿ, ಎಲ್ಲರೂ ಹೋಗಿ ಜೈಪುರಕ್ಕೆ ಹೋಗಿ ತಗೊಬರ್ಬೋದೇ ಅಂದ್ರೆ ಎಲ್ಲೇ ಹೇಳಿದ್ದೇ ಬಂತು, ಕೊಡಲೇ ಇಲ್ಲ ಮಾಡಲೇ. ನೋಡ ನೀ ಕೇಳ, ನಿನ್ನ ಹೇಳ ಮೇಲೆ ನಾನು ಒಂದು ಜೊತೆ ತಗೊಂಡಂಗಾತದೆ. ಹ್ಞೂ ಹ್ಞೂ ಕೇಳ್ತೀನಿ, ಅದನ್ನು ಕೇಳ್ತೀನಿ. ಈ ಸೀರೆ ತಗೋತೀನಿ ಒಂದು, ಮತ್ತು ನೀನು ಇದು ಇದರಲ್ಲೂ ಆಗಲ್ಲ ಅಂತ ಹೇಳ್ಬಾರ್ದ ತಮ್ಮ. ಮತ್ತು ಯಾವುದು ಮರತಿ ಡಾರ್ಕ್ ಬ್ಲೂ ಇದು ಚೆನ್ನಾಗಿತ್ತು, ಇರಲಿ ಬಿಡು. ಹಾಂ ಇಲ್ಲಡಮ್ಮ, ಇದು ಕೆಂಪು ಅದನ್ನು ಹಾಕಿಬೇಡ ಅಂತ ಮಾತ್ರ ಹೇಳಬೇಡ, ಏನಾಗಲ್ಲ. ಪ್ಯಾಂಟ್ ಬೇರೆ ಕಲರ್ ಹಾಕಿತೀನಿ, ವೇಲ್ ಬೇರೆ ಕಲರ್ ಕಲರ್ ಹಾಕಿತೀನಿ. ಇದರಲ್ಲಿ ಹೊಲ್ಸ್ಕೊಂಡ್ಲಾ ನೋಡಮ್ಮ, ಇದೆ ಕಾಣ್ತಾ? ಅಯ್ಯೋ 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 ಬೆಳ್ಳಿ ಒಳ್ಳೆ ಲಾಯ್ಕ್ ಹೇಳಿದೆ. ಅದು ನಿನ್ನ ತೊಟ್ಲು ಕಳ್ಸೋಷ್ಟೊತ್ತಿಗೆ ಇದು ಪೈರ್ ಮನೇಲಿ ಕೊಟ್ಟು ಸೀರೆನೇ. ಅಯ್ಯೋ ಅದನ್ನೇ ಕತ್ತರಿಸ್ತೀನಿ ಅಂತೀಯಲ್ಲ, ಅವಕ್ಕೆಲ್ಲ ಕತ್ರಿ ಮುಟ್ಸ್ಬಾರ್ದು. ಏನು ಹುಡುಗಾಟಿಗೆ ಅಂತ ಮಾಡಿಯಾ? ಬೇಡ ಬೇಡ, ಅದು ಬೇಡ, ಬೇರೆ ಯಾವ್ದಾರು ನೋಡು. ಹಿಂಗಿದ್ದವನೇ ಕೇಳ್ತೀಯ ಮರತೆ. ಅದು ಕೆಂಪು ರಾವುತ ಎಂಥರಾಗ್ಲಿ ಕೆಂಪು ನಿಂಗೆ ಗನಗೆ ಕಾಣ್ತಿತ್ತ. ಆದರೆ ಅಯ್ಯೋ ದೇವ್ರೇ, ಅಪ್ಪಯ್ಯ ಸಸ್ಸರ್ದಲ್ಲದರೆ ಏನಂತ ತಿಳ್ಕೊಬೇಕೆ? ನಾ ಕೊಟ್ಟು ಸೀರೆಗೆ ಮಗಳು ಕತ್ರಿ ಮುಟ್ಸ್ತ ಅಂತ ಹೇಳ್ಕೊಳಲ್ಲ. ಬೇಡ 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 ಬೇಡ, ಅದು ಬೇಡ, ಬೇರೆ ಯಾವ್ದಾರು ಇದ್ರು ನೋಡು. ಇರೋವೇ ಸ್ವಲ್ಪ ಸೀರೆ, ಅದರಲ್ಲಿ ಅದು ಬೇಡ ಇದು ಬೇಡ ಅಂತೀಯ. ಯಾವುದು? ಅಯ್ಯೋ ಈ ಕಲರ್ ನಂಗಂತೂ ಇಷ್ಟ ಇಲ್ಲ, ಇದು ಬೇಡ. ಹ್ಞೂ ಇದೊಂದು ಹೊಸೂರುದು ಚೆನ್ನಾಗದೆ, ತೆಗೆದು ನೋಡ್ತೀನಿ ತಡಿ. ಏನು ಕಲರ್ ಫೇಲ್ಡಾಗಿ ಹೋಗ್ಯದ? ಇಲ್ಲ, ಕಲರು ಚೆನ್ನಾಗದೆ, ಆದರೆ ಹಳೇದು ಅಂತ ಗೊತ್ತಾಗ್ತದೆ. ಇಲ್ಲ, ಚೆನ್ನಾಗೇ ಅದೇ. ಅಯ್ಯೋ ಈ ಸೆರ್ಗಲ್ಲೇ ಒಂದು ಟಾಪ್ ಹೊಲ್ಸ್ಕೊಳ್ಳೋಣ ಅಂತ ಕಾಣ್ತದೆ, ಸೆರ್ಗ್ ಚೆನ್ನಾಗದೆ. ಅಮ್ಮ ಇಲ್ಲೋಡ, ಇದಕ್ಕೂ ಎಂಥದ್ದು ಹೇಳಬೇಡ ನೀ ಕಡೆಗೆ. ನೋಡ್ದಾ, ಇದ್ರಲ್ಲಿ ಹೊಲ್ಸ್ಕೊಂಡ್ಲಾ? ಇದು ಕೆಳಗದಿಯಲ್ಲ, ಇದಲ್ಲ, ನಾ ಮೇಲೆ ಎತ್ತಿಟ್ಕೊಂಡಿನಲ್ಲ ಅದು, ಇದ್ರಲ್ಲಿ ಹೊಲ್ಸ್ಕೊಂಡ್ಲಾ? ಅಯ್ಯೋ ಬೆಳ್ಳಿ, ಹಿಂಗಿದ್ದೇ ಮಾಡೋದು ನೀನು. ನಾನು ಮುರುಗು ನೋಡ ಒಟ್ಟು ಹಾಕಿ ಒಣಸಿ ಇದು ಮಾಡಿ ದುಡ್ಡಲ್ಲಿ ತಗೊಂಡಿದ್ದೆ ಆ ಸೀರೆನ ಹೊತ್ಕೊ ಬಂದವ್ರ ಕೈಯಲ್ಲಿ. ನಾನು ಸ್ವಂತ ದುಡಿಮೆ ಸೀರೆ ಗೊತ್ತಾನು, ಬರೀ ಮುರುಗು ನೋಡಲ್ಲೇ ತಗೊಂಡಿದ್ದದು. ಅದು ಬೇಡ, ಅದು ಬೇಡ. ನಂಗೆ ಯಾವ್ದು ನೋಡಿದ್ರು ನಾ ಕೊಡ್ಸಿದ್ದ, ನಿನ್ನ ಅಪ್ಪನ ಮನೆಯಿಂದ ತಂದನ, ಹಂಗನ ಹಿಂಗನ ಅಂತಿದ್ರು ನಿನ್ನ ಅಪ್ಪ. ಇದು ನಾನು ಸ್ವಂತ ದುಡ್ಡು ಮೇಲೆ ತಗೊಂಡಿದ್ದೆ ಮಗನೇ, ಬೇಡ. ಏನೋ ಒಂಥರ. ಹಾಗಾಗಿ ನಾನು ಅದನ್ನ ಎಲ್ಲಿಗೂ ಉಡಲ್ಲ. ಎಷ್ಟು ಜಪತ್ನ ಮಾಡಿ ಇಟ್ಕೊಂಡೀನಿ ಗೊತ್ತಾ? ವರ್ಷಕ್ಕೊಂದ್ಸತಿ ಬಿಸಿಲಿಗೆ ಹಾಕದೇ ಇರಲ್ಲ ಅದನ್ನು. ಹೊತ್ಕೊ ಬಂದರ ಕೈಲಿ ತಗೊಂಡಿದ್ದು. ನಿನ್ನ ಅಪ್ಪಗೂ ಗೊತ್ತಿಲ್ಲ ಹೇಳ್ಬೇಕು ಅಂದರೆ ನಾ ಸೀರೆ ತಗೊಂಡಿದ್ದು. ಮುರುಗು ನೋಡಿನ ದುಡ್ಡು ಎಂತ ಮಾಡ್ದಕ್ಕೆ ಅಂದರೆ ಅದು ಮಾಡಿದೆ, ಇದು ಮಾಡಿದೆ, ಪಾತ್ರೆ ತಗೊಂಡೆ, ಹಾಗೆ ಹಿಂಗೆ ಅಂದೀನಿ. ಆದರೆ ಆ ಸೀರೆ ತಗೊಂಡಿದ್ದು ನಾನು ನನ್ನ ದುಡ್ಡಲ್ಲೇ ತಗೋಬೇಕು ಅಂತ ತಗೊಂಡಿದ್ದೆ. ಬೇಡ, ಅದು ಬೇಡ ಬೆಳ್ಳಿ, ಬೇರೆ ಯಾವ್ದಾರು ನೋಡು. ಬೇಡ ಮರತೆ ಅಮ್ಮ, ನನ್ನ ಸೀರೆನೇ ಬೇಡ, ನಾ ಹೊಲ್ಸ್ಕೊಳ್ಳೋದೇ ಇಲ್ಲ. ಇರವೇ ಮೂರು ಮತ್ತೊಂದು ಸೀರೆ, ಅದರಲ್ಲೂ ನಂಗೆ ಆ ನೆನಪು ಈ ನೆನಪು ಅಂತಿರ್ತೀಯಪ್ಪ. ಅವನಿಟ್ಟೆ ಅಂತ ಮಾಡ್ತೀಯೇನು? ಏನಾರು ಮಾಡ್ತೀಯ ನೋಡಲ್ಲ. ಹೇಳ್ದ ಕೂಡಲೇ ಹಂಗೆ ಇದು ಮಾಡ್ತೀನಿ ತಡೆ, ನಾನೇ ತಕ್ಕೊಡ್ತೀನಿ. ಏ ಹೊಲ್ಸ್ಕೊಂಡ್ದಾರ ಹೊಲಿಸ್ಕೆ. ಲಡ್ಡು ಹೊಲ್ಗೆ ಚಾರ್ಜಿಗೆ ಸಹಿ ಏನು ಅಂತ ಹೇಳ್ದಾರ ಭಾಷೆಗೆ ಹೇಳಲ್ಲ. ನಾ ಹೇಳೋದಾದ್ರೆ ತಡಿ ತಡಿ, ನೋಡಿ ತಕ್ಕೊಡ್ತೀನಿ ತಡಿ. ಹಾಂ ನೋಡ, ಇಲ್ಲದೆಯಲ್ಲ, ಇದನ್ನು ತಗ ನೋಡಿ. ಇದು ನಿನ್ನ ಚೂಡಿದಾರದಕ್ಕಿಂತ ಲಂಗ ಕುಪ್ಸಕ್ಕೆ ಒಳ್ಳೆ ಲಾಯ್ಕ್ ಆಗ್ತದೆ. ಬಾಳ್ರು ನೋಡ ಎಷ್ಟು ಘನಾಗದೆ ಇದು. ಘನ ಸೀರೆನೆಯ ಯಾರು ಕೊಟ್ಟಿದ್ದು, ಯಾವಾಗ ಕೊಟ್ಟಿದ್ದು ಅನ್ನೋ ಜ್ಞಾನ ಇಲ್ಲ. ಆಗಲಿ, ಇದನ್ನು ತಗ, ಲಂಗ ಕುಪ್ಸ ಹೊಲಿಸ್ಕೆ. ಅಯ್ಯೋ ಬಾಳ್ರ ಬಣ್ಣ ನೋಡ. ಇದೇ ಬಣ್ಣದ ಬೇರೆ ಕುಬ್ಸದ ಬಟ್ಟೆ ತಗೊಂಡು ಹೊಲಿಸಿದ್ರು ಹೊಲಿಸ್ಬೋದು. ಕುಬ್ಸದ ಬಟ್ಟೆ ಅದಾವಲ್ಲ ನನ್ನವ, ಯಾವ್ದು ಮ್ಯಾಚ್ ಆಗ್ತದೆ ನೋಡು, ಹೊಲಿಸ್ಕೆ ಹೊಲಿಸ್ಕೆ, ನಾನೇನು ಬೇಡ ಅನ್ನಲ್ಲ. ಅಮ್ಮ ಪೂರ್ತಿ ನೋಡುವ ಸೀರೆನ, ಬಣ್ಣ ಬಿಟ್ಕು ಕೂತದೆ. ಎಲ್ಲಿ ಇಲ್ಲೋಡ, ಅರ್ಧ ಸೀರೆ ಈ ಬಣ್ಣ ಇದ್ರೆ ಅರ್ಧ ಸೀರೆ ಬೇರೆ ಯಾವ್ದದ ಬಣ್ಣ ಅದೇ, ಅದನ್ನೇ ಅಂತ ಹೊಲಿಸ್ಕೊಳ್ಳೋದ ಎಂತ ಆಗಲ್ಲಪ್ಪ. ಆ ಸೀರೆ ಇದ್ದಿದ್ದೆ ಎರಡು ಬಣ್ಣದಲ್ಲಿ ಅಂದ್ರೆ ಸಹಿ, ಇಲ್ಲಿದ್ರೆ ಇದಿಷ್ಟು ಕತ್ತರಿಸ ಹೊಲಿಗೆ ಹಾಕ್ಕೊಡ್ತಾರೆ ಹೇಳಿದ್ರೆ. ಹೊಲ್ಸ್ಕೊಂಡ್ದಾರ ಹೊಲ್ಸ್ಕೆ, ಮತ್ತೆ ಯಾವ ಸೀರೆನೂ ನಿಮ್ಮ ಮುಟ್ಟಕ್ಕೆ ಹೋಗಬೇಡ. ಬೇಡ ಮರತಿ, ನಂಗೆ ಯಾವ ಸೀರೆನೂ ಬೇಡ, ಸುಮ್ಮನಿರು.